ಥ್ಯಾಕರೆ ಸೊ ಧಾರವಾಡದ ಜಿಲ್ಲಾಧಿಕಾರಿ ಆ ಟೈಮಲ್ಲಿ. ಸೊ ಆ ನಿಟ್ಟಿನಲ್ಲಿ ಬಹಳಷ್ಟು ಟಾರ್ಚರ್ ಕೊಡ್ತಾ ಇದ್ರು ಜನರಿಗೆ, ಜನಸಾಮಾನ್ಯರಿಗೆ, ಹೆಣ್ಮಕ್ಳಿಗೆಲ್ಲ ಬಹಳಷ್ಟು ಟಾರ್ಚರ್ ಕೊಡ್ತಾ ಇದ್ದ ಅನ್ನೋ ಒಂದು ಆ, ಮಾತಿದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಬರ್ತಾ ಇದ್ರು? ಜೊತೆಗೆ ನೀವು ಹೇಳ್ತಾ ಇದ್ರಿ ಆಗ ತೇಗೂರು ಅನ್ನೋ ಗ್ರಾಮಕ್ಕೆ ಕೂಡ ಬರ್ತಾ ಇದ್ದ ಆತ.
ಅಂದ್ರೆ ಶಿವಲಿಂಗ ರುದ್ರ ಸರ್ಜಾ ನಿಧನ ಆದ ಸಂದರ್ಭದಲ್ಲಿ, ಅಂದ್ರೆ ಹದಿನೆಂಟುನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ನಿಧನ ಆದ ನಂತರದಲ್ಲಿ ಆತ ಜುಲೈ ಹತ್ತನೇ ತಾರೀಕಿನಂದು ಬರೆದಿರ್ತಕ್ಕಂಥ ಪತ್ರವನ್ನ ತ್ಯಾಕ್ರೆಗೆ ಮುಟ್ಟಿಸ್ಲಿಕ್ಕೆ ಕಿತ್ತೂರು ಸಂಸ್ಥಾನದಿಂದ ಹೋಗಿರ್ತಕ್ಕಂಥವ್ರು ತ್ಯಾಕ್ರೆನನ್ನ ತೇಗೂರಲ್ಲಿ ಭೇಟಿ ಆಗ್ತಾರ ಅಂತೇಳಿ ಕಿತ್ತೂರಿನ ಸೈನಿಕರು ಒಂದನೇ ಯುದ್ಧದಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಆ ಎಲಿಯಟ್ ತನ್ನ ಸುದೀರ್ಘವಾಗಿರ್ತಕ್ಕಂಥ ಕಿತ್ತೂರಿನ ಮೊದಲ ಯುದ್ಧದ ಅನುಭವಗಳ ಪತ್ರದಲ್ಲಿ ದಾಖಲಿಸಿದ್ದಾನೆ.
ಹ್ಮ್ ಹ್ಮ್. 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 ಹ್ಮ್.
ಅದನ್ನ ಎರ್ವಿನ್ ತೆಲಿಮಠ ಅವರು ಆ, ಏನ್ ಮಾಡಿದ್ದಾರೆ ಅಂತಂದ್ರೆ ಹಾ ದಾಖ ಅದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ.
ಹ್ಮ್.
ಹಾಗಾಗಿ ಇದರ ಆಧಾರದ ಮೇಲೆ ನಾವು ಏನ್ ಗ್ರಹಿಸಬಹುದು ಅಂತಂದ್ರೆ, ಶಿವಲಿಂಗ ರುದ್ರ ಸರ್ಜಾ ನಿಧನ ಆದಾಗ ಆ ಪತ್ರವನ್ನ ಏನ್ ಕೊಡ್ಲಿಕ್ಕೆ ಹೋಗ್ತಾರಲ್ಲ, ಆ ಪತ್ರವನ್ನು ಕೊಡ್ತಕ್ಕಂತ ಸಂದರ್ಭದಲ್ಲಿ ಆ ತ್ಯಾಕ್ರೆ ತೇಗೂರ್ನಲ್ಲಿ ಬೇಟೆಗೆ ಬಂದಿದ್ದ ಅಂತಕ್ಕಂಥದ್ದು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇನ್ನೊಂದ್ ಕಡೆಗೆ ಹ್ಮ್ ಕಾಡು ಕಾಡು ಇತ್ತು ಅಂತ ಹೇಳ್ಬೋದು.
ಬೇಟೆ ಬೇಟೆ ಅಂದ್ರೆ ಅದು ಕಾಡು ಇತ್ತು, ಆ ಕಾಡು ಪ್ರದೇಶ ತೇಗೂರು ಅನ್ನೋದು.
ಹಾ ಹ್ಮ್.
ಹಾ.
ಆಮೇಲೆ ಅದೇ ಸಂದರ್ಭದಲ್ಲಿ ಗ ಸ ಹಾಲಪ್ಪನವರು ಸಹಿತ ಅದನ್ನೇ ಅದನ್ನೇ ಮ- ಆ ಪ್ರಸ್ತಾಪ ಮಾಡಿರ್ತಾರೆ ತಮ್ಮ ಪುಸ್ತಕ ವೀರರಾಣಿ ಕಿತ್ತೂರು ಚೆನ್ನಮ್ಮ ಪುಸ್ತಕದಲ್ಲೂ ಸಹಿತ ಗ ಸ ಹಾಲಪ್ಪನವರು ಅದನ್ನೇ ರೆಫರ್ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಹಾಗಾಗಿ ಆ ಸಂದರ್ಭದಲ್ಲಿ ತ್ಯಾಕ್ರೆ ಬೇಟೆಗೆ ಬಂದಿದ್ದ ಮತ್ತು ಆತನ ಚಾರಿತ್ರ್ಯದ ಬಗ್ಗೆಗೂ ಬೇರೆ ಬೇರೆ ವಿಚಾರಗಳನ್ನ ಇತಿಹಾಸಕಾರರು ಬರೆದಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ.
ಹ್ಮ್. ಹ್ಮ್.
ಮತ್ತು ಧಾರವಾಡ ತ್ಯಾಕ್ರೆ ಕಿತ್ತೂರಿಗೆ ಬರ್ತಕ್ಕಂಥದ್ದು ಹೇಗೆ ಅಂತಂದ್ರೆ, ಈ ತಡ್ಕೋಡ ತಡ್ಕೋಡು ಗರಗ ಮಾರ್ಗವಾಗಿ ಕಿತ್ತೂರಿಗೆ ಬರ್ತಿದ್ದ.
ಅಂದ್ರೆ ಆತ ತೇಗೂರು, ಹಾ. ಹ್ಮ್.
ಅವನ ಹೆಣನು ಸಹಿತ ಗರಗ್ ಮಾರ್ಗದ ಮೂಲಕನೇ ಹೋಗಿದೆ ಅಂತೇಳಿ ಇತಿಹಾಸದಲ್ಲಿ ಬೇರೆ ಬೇರೆ ಕಡೆಗೆ ಲಾವಣಿಗಳಲ್ಲಿ ಅದು ದಾಖಲಿದೆ ಇರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ.
ಓಕೆ. ಹ್ಮ್. ಹ್ಮ್. ಆ- ಆತ ದೊಡ್ಡ ಹೆಣ್ಣು ಬಾಕ ಅಂತೆಲ್ಲ ಕೇಳಿದೀವಿ.
ಹಂಗೆ ಹೇ ಒಂದೆರಡು ಕಡೆ ಇತಿಹಾಸಕಾರರು ದಾಖಲಿಸಿದ್ದಾರೆ.
ಹ್ಮ್.
ಆ ಬಟ್ ಇವತ್ತು ಅದನ್ನ ಆ ದೃಷ್ಟಿಕೋನ ನೋಡ್ಲಾರ್ದೆ ಆ ಕಿತ್ತೂರು ಮತ್ತು ಬ್ರಿಟಿಷ ಸಂಬಂಧ ನೋಡ್ತಾ ಆತನ ಯುದ್ಧದ ನೀತಿಗಳು, ಆತ ಹೇಗೆ ಕಿತ್ತೂರಿಗೆ ಅನ್ಯಾಯ ಮಾ- ಅದು ಅನ್ನ ನಾವು ಗಮನಿಸ್ಬೇಕಾಗತ್ತೆ.
ಹ್ಮ್. ಹ್ಮ್.
ಹೆಣ್ಣು ಬಾಕಂತ ಒಂದೇ ಒಬ್ಬರು ಇತಿಹಾಸಕಾರರು ಬರೆದಿದ್ದಾರೆ.
ಹ್ಮ್ ಹ್ಮ್.
ಇತಿಹಾಸಕಾರರು ಬರೀಬೇಕಾದ್ರೆ ತಮ್ಮ ಕಾದಂಬರಿಗೆ ಅಥವಾ ತಮ್ಮ ವಸ್ತುವಿಗೆ ಆ ಪ್ರಚಾರ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ಅವಕ್ಕೆ ಕಲ್ಪನೆನೂ ಕಟ್ತಿರ್ತಾರೆ.
ಹ್ಮ್. ಹ್ಮ್. ಕರೆಕ್ಟ್. ಹ್ಮ್ ಹ್ಮ್.
ಹಾಗಾಗಿ ಆ ಅದನ್ನ ನಾವು ಕಣ್ಣಾರೆ ನೋಡಿದ್ದಲ್ಲ.
ಹ್ಮ್.
ಆ ಬಟ್ ಯುದ್ಧದ ಘಟನಾವಳಿಗಳನ್ನ ವಿಶ್ಲೇಷಣೆ ಮಾಡೋದ್ರ ಮೂಲಕ ಆತನ ವ್ಯಕ್ತಿತ್ವವನ್ನ ನಾವು ಅರಿತುಕೊಳ್ಳಬಹುದು. ಆತ ಗರ್ವಿಷ್ಠ ಆಗಿದ್ದ, ಸೊಕ್ಕಿನವಾಗಿದ್ದ, ಅಹಂಕಾರಿಯಾಗಿದ್ದ, ಈ ಮಾತನ್ನ ಸ್ಪಷ್ಟವಾಗಿ ತ್ಯಾಕ್ರೆ ವ್ಯಕ್ತಿತ್ವದ ಬಗೆಗೆ ಹೇಳ್ಬೋದು.
ಹ್ಮ್ ಹ್ಮ್. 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 Yes, okay.